ದಯಮಾಡಿ ಇನ್ನೊಂದು ಸರಿ ಚೇತನ್ ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಅವರು ಮಾಡಿರೋಂಥ ಹೋರಾಟಗಳನ್ನ ನೋಡಿ ನೀವು ಅವ್ರ ಪರವಾಗಿ ವಿರುದ್ಧ ಮಾತಾಡೋದಕ್ಕೆ ನೀವು ಯೋಚನೆ ಮಾಡಿ ಮಾತಾಡಿ ಅಂತ ಹೇಳ್ತಾನೆ ಹೇಳ್ತೇ ದಯಮಾಡಿ ನಮ್ಮ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ಚೇತನ್ ಅವ್ರ ಪರ ನಿಲ್ತದೆ ಯಾವುದೇ ವಿಚಾರ ಬಂದಾಗಲೂ ಅಷ್ಟೇ ಏನೇ ಬಂದರೂ ಸತ್ಯದ ಪರ ನಮ್ಮ ಹೋರಾಟ ನಿಲ್ತದೆ ಅದೇ ರೀತಿ ಚೇತನ್ ಅವ್ರಿಗೆ ಎಲ್ಲಿ ಅನ್ಯಾಯ ಆಗ್ತದೆ ನೋವು ಆಗ್ತದೆ ಅವ್ರ ಪರ ನಾವು ಧ್ವನಿ ಎತ್ತೀವಿ ಧ್ವನಿ ಎತ್ತನೇ ಇರ್ತೀವಿ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ವತಿಯಿಂದ ನೂರ ಮೂವತ್ತ್ಮೂರನೇ ವರ್ಷದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಯಾಗಿರೋದ್ರಿಂದ ಈ ಒಂದು ನಮ್ಮ ಸಣ್ಣ ಪತ್ರಿಕಾಗೋಷ್ಠಿ ಅಂತ ನಾವು ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಆಗ್ತಾಯಿದೆ ಯಾಕೆ ಹೆಮ್ಮೆ ಆಗ್ತಾಯಿದೆ ಅಂತಂದರೆ ಇವತ್ತು ನಮ್ಮ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಇವತ್ತು ಪ್ರತಿ ಮನೆ ಮನೆಗೂ ವಿಚಾರ ತಲುಪಿದೆ ಸಮಾನತೆ ತಲುಪಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೆಗಳ ಅವ್ರನ್ನ ಹೋಗಿದೆ ಬಸಣ್ಣನವರ ಸಮಾನತೆ ಹೋಗಿದೆ ಕುವೆಂಪು ಅವರ ಹೋಗಿದೆ ಸಮಾನತೆ ಹೋಗಿದೆ ಪಿರಿಯಾರವರ ವಿಚಾರಧಾರೆಗಳು ಹೋಗಿವೆ ಆ ಒಂದು ವಿಚಾರ ಕುರಿತು ಇವತ್ತು ನಾವು ಒಂದು ಪ್ರೆಸ್ಬೀಟ್ ಮಾಡಿದ್ದಿದ್ವಿ ಈ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಮಹಿಳೆಯರಿಗೆ ಸೀರೆ ಕೊಡುವಂಥ ಕಾರ್ಯಕ್ರಮ ರುದ್ರಿಗೆ ಕಂಬಳಿ ಕೊಡುವಂಥ ಕಾರ್ಯಕ್ರಮ ಒಂದು ಸಾವಿರ ಬೈಕ್ ರ್ಯಾಲಿ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅದೇ ರೀತಿ ಅಂಗವಿಕಲರಿಗೆ ಪರಿಕರಗಳನ್ನ ವಿತರಣೆಗಳನ್ನ ಕೊಟ್ಟಿರುವಂಥದ್ದು ಅದೇ ರೀತಿ ವಿದ್ಯಾರ್ಥಿಗಳಿಗೆ ಎಲ್ಲ ವರ್ಗದ ಜನಾಂಗದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿರುವಂಥದ್ದು ನಮಗೆ ದೊಡ್ಡ ಮಟ್ಟದ ಸಂತಸ ತಂದಿದೆ ಆ ಸಂತಸ ತಂದಿರೋ ವಿಚಾರಕ್ಕೆ ಇದು ಒಂದು ದೊಡ್ಡ ಮಟ್ಟದ ಪ್ರೆಸ್ ಆಗಿದೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಹ್ವಾನಿತರಾದಂಥ ನಮ್ಮ ದಲಿತ ಸ್ವಾಭಿಮಾನಿ ಸೇವತೆ ಸಮಿತಿಯ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂಥ ನೆನ್ಮಂಗ್ಲ ವಿಧಾನಸಭಾ ಕ್ಷೇತ್ರದ ಶ್ರೀನಿವಾಸ ತುಂಬು ಹೃದಯದ ಜೈ ಬಿ ವೊಂದನೆಗಳ್ ಹೇಳ್ತೀನಿ ಅದೇ ರೀತಿ ನಮ್ಮ ನಟ ಚೇತನ್ ಅಹಿಂಸಾ ಅವರು ಬಂದಿದ್ದಾರೆ ಅವರಿಗೂ ಜೈ ಬಿ ನೋಂದನೆಗಳ್ ಹೇಳ್ತೀನಿ ಹಾಗೆ ನಮ್ಮ ಚೀನರ ಬಂದಿದ್ದರು ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ತಿಳಿಸ್ತೀನಿ ಹಾಗೆ ನಮ್ಮ ಪಿ ಮೂರ್ತಿ ಅಣ್ಣನವರು ಆ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ ಹೇಳಿ ನಮಗೆ ಒಂದು ಫೋನ್ ಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ಈ ಥರ ನನಗೇನೋ ಸಮಾಜದಲ್ಲಿ ಏನೋ ಒಂದು ಘರ್ಷಣೆ ಆಗಿದೆ ಅಲ್ಲೋಗಿ ನಾವು ನ್ಯಾಯ ಕೊಡಿಸುವಂಥ ಕೆಲಸ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ದಯಮಾಡಿ ಬ್ರದರ್ ನೀನು ಈ ಕಾರ್ಯಕ್ರಮ ಯಶಸ್ವಿಗೊಳಿಸು ನಿನ್ನಿಂದ ನಾನು ಇಡ್ತೀನಿ ಅಂತ ಅವರು ನನಗೆ ಬೆಂಬಲವಾಗಿ ಬೆಂಬಲ ತುಂಬಿದ್ದಾರೆ ಅದೇ ರೀತಿ ಮಾರ್ಸಂದ್ರ ಮುನಿಯಪ್ಪ ಅವರು ಆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು ಕಾರ್ಯ ಬದಿಗೊತ್ತು ಅವತ್ತೇನೋ ಡೆಲ್ಲಿಗೆ ಹೋಗಬೇಕಾಗಿತ್ತು ವಿಚಾರಧಾರೆಗಳಿರೋದು ಹೈಕಮಾಂಡಿಂದ ನನಗೆ ಬುಲಾಬ್ ಬಂದಿದೆ ಅಂತೇಳಿ ಅವರು ಡೆಲ್ಲಿಗೆ ಹೋಗಿರೋಂಥ ವಿಚಾರ ಹೇಳಿದರು ನನಗೆ ಇವರೆಲ್ಲ ಕಾರ್ಯಕ್ರಮ ಮಾಡಿ ಅಂತ ಬೆಂಬಲವಾಗಿ ನಿಂತು ನನಗೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡೋಕ್ಕೆ ನನಗೆ ಭಾಳ ಆಯಿತು ಅದೇ ರೀತಿ ನಮ್ಮ ಬಾ ಲೈ ಬಾಲಕೃಷ್ಣ ಅವರು ಅಂತ ಬಂದರು ಆಮೇಲೆ ಕವಿಗಳು ಬಂದಿದ್ದರು ಆಮೇಲೆ ಚಿಂತಕರುಗಳು ಬಂದಿದ್ದರು ಪ್ರಗತಿಪರ ಚಿಂತಕರುಗಳು ಬಂದಿದ್ದರು ವಿಚಾರಧಾರೆಗಳನ್ನ ಹಂಚ್ಕೊಂಡ್ರು ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟರು ಇದೇ ರೀತಿ ನಿಮ್ಮ ಸಂಘಟನೆನ ಬೆಳೆಸ್ಕೊಂಡು ಹೋಗಿ ನಿಮ್ಮ ಸಮಾಜಕ್ಕೆ ಒಳ್ಳೆ ಮಾದರಿ ಆಗ್ತದೆ ಅಂತೇಳಿ ನಮ್ಗೆ ಒಳ್ಳೆ ಪ್ರಶಸ್ತಿ ಪ್ರಶಂಸೆಗಳು ಬಂದಿದ್ದಾವೆ ಅದೇ ರೀತಿ ನಮ್ಮ ಇದೇ ಪಕ್ಕದ ಪಾಲ್ನಹಳ್ಳಿ ಶ್ರೀ ಕ್ಷೇತ್ರ ಸ್ವಾಮೀಜಿ ಸಿದ್ದರಾಜ್ಯ ಸ್ವಾಮೀಜಿಗಳು ಅವರಿಗೆ ಎಲ್ಲರಿಗೂ ಬಂದಿರೋಂತಹ ಸ್ತ್ರೀಯರಿಗೆ ಮಹಿಳೆಯರಿಗೆ ಆಶೀರ್ವಚನ ನೀಡಿದರು ವಿಜ್ ಸಮಾನತೆ ವಿಚಾರನ ಅರ್ಪಿಸಿದ್ರು ಭಾಳ ಸಂತೋಷ ಆಯಿತು ಈ ಕಾರ್ಯಕ್ರಮ ನಮಗೆ ಭಾಳ ದೊಡ್ಡ ಮಟ್ಟದ ಸಂತೋಷ ಆಯಿತು ಅದಕ್ಕೆ ಇವತ್ತು ಪ್ರೆಸ್ ಬಿಟ್ಟ ಏರ್ಪಾಡು ಮಾಡಿದ್ದೀವಿ ಸರ್ ಸಾಮಾಜಿಕ ಬದ್ಧತೆ ಉಳ್ಳಂತಹ ಒಂದು ದೊಡ್ಡ ಮಟ್ಟದ ಚೇತನ್ ಅಹಿಂಸೆ ಅವರ ಮೇಲೆ ಇದು ಇದು ಒಂದು ಹೊಸಲ ಇದ ಹಿಂದೇನೂ ನಡ್ಕಂಡು ಬರ್ತಾನೆ ಇದೆ ಅವ್ರ ವಿರುದ್ಧ ಅಪಪ್ರಚಾರ ಮಾಡ್ತಾನೆ ಇದ್ದಾರೆ ಅವ್ರನ್ನ ಈ ದೇ ಈ ದೇಶದಿಂದ ಗಡಿಪಾರು ಮಾಡಬೇಕು ಅನ್ನೋ ರೀತಿ ಮರ್ಗಕ್ಕೆ ಹೋದಾಗಲೂ ನಾವು ಬಿಟ್ಟಿಲ್ಲ ಅವತ್ತು ನಾವು ದೊಡ್ಡ ಮಟ್ಟದ ಹೋರಾಟ ಮಾಡಿದ್ದೀವಿ ಈ ದೇಶದ ಈ ನಾಡಿನ ಈ ಹೆಮ್ಮೆಯ ಪುತ್ರ ಅಂತ ನಾವು ಅವತ್ತು ಅವರ ಪರವಾಗಿ ಹೋರಾಟ ಮಾಡಿದ್ದೀವಿ ಯಾಕೆಂದರೆ ಅವರು ಸಾಮಾಜಿಕ ಬದ್ಧತೆ ಉಳ್ಳಂತಹ ಒಂದು ಸಮಾಜಕ್ಕೆ ಕೊಡುಗೆಯಾದಂಥ ಮಾದರಿಯಾದಂಥ ವ್ಯಕ್ತಿ ನಮ್ಮ ಚೇತನವರು ಈ ಮೀಟು ಸಿನಿಮಾ ರಂಗದಲ್ಲಿ ಬರುವಂಥ ಒಂದು ಏಳು ಬೀಳಿನ ಒಂದು ಲೈಂಗಿಕ ಸಮಸ್ಯೆನೋ ಏನೋ ಇರ್ಬೋದು ಅಲ್ಲಿರುವಂಥ ಹೆಣ್ಮಕ್ಳುಗಳು ಬಂದು ನಮ್ಮ ಚೇತನ ಅಹಿಂಸಾ ಅವ್ರ ಹತ್ರ ತನ್ನ ನೋವುಗಳನ್ನ ಹೇಳ್ಕೊಂಡಿದ್ದಾರೆ ಆ ನೋವುಗಳನ್ನ ಹೇಳ್ಕೊಂಡಿದ್ದಾಗ ಆ ಚೇತನ್ನು ಹೋರಾಟಗಾರ ಇದ್ದಾರೆ ಅವರು ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟವಂಥರಲ್ಲ ಯಾವುದೇ ಧರ್ಮಕ್ಕೆ ಸ ಅವಹೇಳನ ಮಾಡುವಂಥರಲ್ಲ ಯಾವುದೇ ಜಾತಿಗೆ ಅವಹೇಳನ ಅಂತ ಮಾಡುವಂಥರಲ್ಲ ಯಾವುದೇ ಸಿನಿಮಾ ರಂಗಕ್ಕೆ ಅವಹೇಳನ ಮಾಡುವಂಥರಲ್ಲ ನೊಂದು ಬಂದಂಥ ವ್ಯಕ್ತಿಯ ಮಹಿಳೆಯ ಪರವಾಗಿ ಅವರು ಧ್ವನಿ ಎತ್ತಿದ್ದಾರೆ ಆ ಧ್ವನಿ ಎತ್ತಿದ ಕಾರಣ ಇದು ಧ್ವನಿ ಎತ್ತಲೇಬಾರ್ದು ಇದು ಸಿನಿಮಾ ರಂಗಕ್ಕೆ ಭಾಳ ದೊಡ್ಡ ನಾಶ ಆಗ್ತದೆ ಅಂತ ಹೇಳ್ತಾರೆ ಸಿನಿಮಾ ರಂಗ ಒಳ್ಳೆ ಸಿನಿಮಾ ಬಂದಾಗ ಒಳ್ಳೆ ಸಿನಿಮಾನ ಪ್ರಶಂಸೆ ಕೊಟ್ಟು ಒಳ್ಳೆ ವಿ ವಿಜಯೋತ್ಸವ ಮಾಡಿ ದೊಡ್ಡ ಮಟ್ಟಕ್ಕೆ ಕೊಟ್ಟಂಥ ಸಕ್ಸಸ್ಸು ನಮ್ಮ ಕರ್ನಾಟಕದ ಜನತೆಗಿದೆ ಸರ್ ಚೇತನ್ ಅವರು ಒಬ್ಬ ಸಮಾಜದ ನೇರ ದೃಷ್ಟಿ ಉಳ್ಳಂಥ ವ್ಯಕ್ತಿ ಯಾವುದೇ ಕಮಿಟ್ಮೆಂಟ್ಗೆ ಆಸೆ ಆಮೀಕ್ಷೆಗೆ ಒಳಗಾದಂಥ ಒಂದು ದೊಡ್ಡ ಮಟ್ಟದ ಹೋರಾಟಗಾರ ನಿಮಗೆ ಗೊತ್ತಿರೋಂಗೆ ಆಸೆ ಆಮಿಷಗಳಿಗೆ ಒಳಗಾಗಿದ್ರೆ ಸಮಾಜನ ಯಾವುದೋ ಒಂದು ಸಮಾಜನ ತುಳಿದಿದ್ರೆ ಯಾವುದೋ ಒಂದು ಸಮಾಜನ ಮೇಲೆತ್ತಿದ್ರೆ ಇವತ್ತು ಅವರು ಒಂದು ದೊಡ್ಡ ಮಟ್ಟಕ್ಕೆ ಬಿಂಬಿತರಾಗಿರೋರು ಆದರೆ ಯಾವುದೇ ಒಂದು ಸಾಮಾಜಿಕ ಬದ್ಧತೆ ಇರೋಂಥ ವ್ಯಕ್ತಿನ ಈ ಥರ ತುಳಿಯುವಂಥದ್ದು ಇದೇನು ಹೊಸ್ತಲ್ಲ ನೀವು ಕಂಡಂಗೆ ಎಲ್ಲ ಹೋರಾಟಗಾರನ ತುಳಿದಿದ್ದಾರೆ ಎಲ್ಲ ವಿಚಾರಧಾರೆಗಳು ತಿಂದಿದ್ದಾರೆ ಆದರೆ ಅವರ ಬಸವಣ್ಣನವರ ಕುವೆಂಪು ಅವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಸೆಗಳು ಪೆರಿಯಾರ್ ಅವರ ಆಸೆಗಳು ಈ ಆಸೆ ಆಶ ಆಶೆಗಳನ್ನ ಹೊತ್ತಿರುವಂಥವ್ರನ್ನ ಯಾರು ತುಳಿಯೋಕ್ಕಾಗಲ್ಲ ಸತ್ಯನ ಯಾವತ್ತೂ ತುಳಿಯೋಕ್ಕಾಗಲ್ಲ ಸತ್ಯನ ಯಾವತ್ತೂ ಒದ್ಯೋಕ್ಕಾಗಲ್ಲ ಅಂಥ ವ್ಯಕ್ತಿನ ನಾವು ಉಳಿಸ್ಕೊಂತೀವಿ ಅದೇ ರೀತಿ ಮನೆ ನಮ್ಮ ಗೋವಿಂದವರು ಅವ್ರನ್ನ ಭಾಳ ಸೂಕ್ಷ್ಮವಾಗಿ ಅವ್ರನ್ನ ತೀಕ್ಷ್ಣವಾಗಿ ಅವ್ರನ್ನ ಮನಬಂದಂತೆ ಮಾತಾಡೋವಂಥದ್ದು ನಮಗೆ ಭಾಳ ಕಣ್ಣಲ್ಲಿ ನೋವಲ್ಲಿ ತರೋಂಥದ್ದಾಯಿತು ಯಾಕೆಂದರೆ ಅವರು ದೊಡ್ಡ ಮಟ್ಟದ ಹೋರಾಟಗಾರರು ಕನ್ನಡ ಪರ ಹೋರಾಟಗಾರರುಗಳಲ್ಲಿ ಅವರು ಈ ದೇಶ ಕಂಡಂಥ ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಹೋರಾಟಗಾರರು ಅವ್ರನ್ನ ನೋಡಿದಾಗ ನಮಗೆ ಭಾಳ ನೋವಾಯಿತು ಈಗ ಅವರು ಹೋರಾಟಗಾರರು ಅವ್ರ ಹತ್ರ ಬ ಕೆಲವರು ನೋವಾಯಿತು ಅಂತ ಬಂದಾಗ ಹೇಳ್ಕೊಂತಾರೆ ಅವರು ಧ್ವನಿ ಇರ್ತಾರೆ ಹಾಗಾದರೆ ಅವ್ರನ್ನ ನಾವು ಬಿಂಬಿಸಿ ಮಾತಾಡೋವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಸಮಾಜದಲ್ಲಿ ಹೋರಾಟಗಾರರಿಗೆ ಹೋರಾಟಗಾರರೇ ನೋವು ಕೊಟ್ಟಾಗ ಭಾಳ ನೋವಾಗ್ತದೆ ಯಾಕೆಂದರೆ ಇಲ್ಲಿ ಯಾವುದೇ ಹೋರಾಟಗಾರರು ನೋವು ಅಂತ ಹೇಳ್ಕೊಂಬಂದಾಗ ಅವ್ರ ಪರ ಧ್ವನಿ ಎತ್ತದ್ದು ನಿಮಗೆಲ್ಲ ಗೊತ್ತಿರೋಂಥ ವಿಚಾರ ಮಾಧ್ಯಮದಲ್ಲಿ ಇಂಥವು ಎಷ್ಟೋ ವಿಚಾರಗಳು ನಡ್ಕೊಂಬತ್ತವೆ ಆ ವ್ಯಕ್ತಿ ಆ ಮಹಿಳೆಗಳು ನೋವು ಹೇಳ್ಕೊಂಡಿದ್ಕಲ್ವಾ ಸಿನಿಮಾ ರಂಗದಲ್ಲಿ ಹಿಂಗಾಗಿದೆ ಅಂತ ಹೇಳ್ಕೊಂಡಿದ್ಕಲ್ವ ಅವರು ನೋವು ಹೇಳ್ಕೊಂಡಿರೋವಂಥದ್ದು ಅವರು ಧ್ವನಿ ಎತ್ತಿರೋರು ಸಿನಿಮಾ ರಂಗನೇ ಹೊರತುಪಡಿಸಿ ಕಾರ್ಮಿಕ ದಲಿತರ ಪರ ಆದಿವಾಸಿಗಳ ಪರ ವಿದ್ಯಾರ್ಥಿಗಳ ಪರ ಶೋಷಿತರ ಪರ ಸಮಾನತೆ ಪರ ಆದರ್ಶವುಳ್ಳಂಥ ವ್ಯಕ್ತಿ ಯಾವುದೇ ವಿಚಾರ ಬಂದ್ರು ಅವರು ದುನಿಯತ್ತಿ ಮಾತಾಡುವಂಥವ್ರು ಅಂಥ ವ್ಯಕ್ತಿ ಬಗ್ಗೆ ನಿಜವಾಗೂ ನಮ್ಮ ಸಾರ ಗೋವಿಂದ ಅವರು ದಯಮಾಡಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊಂತೀನಿ ಪ್ರಾರ್ಥನೆ ಮಾಡ್ಕೊತೀನಿ ಯಾಕೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತೀನಿ ಅಂತಂದರೆ ನೀವು ಹೋರಾಟಗಾರರಿದ್ದೀರಾ ಓ ಕನ್ನಡ ಪರ ಹೋರಾಟಗಾರರಿದ್ದೀರಾ ನೀವು ಈ ಕನ್ನಡ ಪರಕ್ಕೆ ವೇದಿಕೆ ಹಾಕಿ ಅದಕ್ಕೋಸ್ಕರ ನಿಮಗೆ ದಯಮಾಡಿ ಕೈ ಮುಗಿದು ಮಾಡಿದ್ದೀನಿ ದಯಮಾಡಿ ಇನ್ನೊಂದು ಸರಿ ಚೇತನ್ ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಅವ್ರು ಮಾಡಿರೋಂಥ ಹೋರಾಟಗಳನ್ನ ನೋಡಿ ನೀವು ಅವ್ರ ಪರವಾಗಿ ವಿರುದ್ಧ ಮಾತಾಡೋದಕ್ಕೆ ನೀವು ಯೋಚನೆ ಮಾಡಿ ಮಾತಾಡಿ ಅಂತ ಹೇಳ್ತಾನೆ ಹೇಳ್ತೆ ದಯಮಾಡಿ ನಮ್ಮ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ಚೇತನ್ ಅವ್ರ ಪರ ನಿಲ್ತದೆ ಯಾವುದೇ ವಿಚಾರ ಬಂದಾಗಲೂ ಅಷ್ಟೇ ಏನೇ ಬಂದರೂ ಸತ್ಯದ ಪರ ನಮ್ಮ ಹೋರಾಟ ನಿಲ್ತದೆ ಅದೇ ರೀತಿ ಚೇತನ್ ಅವರಿಗೆ ಎಲ್ಲಿ ಅನ್ಯಾಯ ಆಗ್ತದೆ ಎಲ್ಲಿ ನೋವು ಆಗ್ತದೆ ಅವ್ರ ಪರ ನಾವು ಧ್ವನಿ ಎತ್ತೀವಿ ಧ್ವನಿ ಎತ್ತನೇ ಇರ್ತೀವಿ ಅದಕ್ಕೋಸ್ಕರ ನಾವು ಯಾವ ಕಾನೂನು ಸಲಹೆಗಳ ಪರವಾಗಿ ಹೋರಾಟ ಮಾಡೋದಕ್ಕೂ ಸರಿ ಅದರಿಂದ ಏನಾಗ್ತದೋ ಒಳ್ಳೇದಾಗ್ತದೋ ಕೆಟ್ಟದಾಗ್ತದೋ ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗಿ ಕಾನೂನು ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ ಸರ್ ಈ ಹಿಂದೆ ಬಸವಣ್ಣನವ್ರನ್ನು ಬಹಳ ಹೀನಾಯವಾಗಿ ಸೊ ಸೊ ಭಾಳ ಹೀನವಾಗಿ ಹಿಂಸೆ ಕೊಟ್ಟಂಥ ಈ ನಮ್ಮ ಈ ಒಂದು ಸಮಾಜದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಈ ನಮ್ಮ ಸಮಾಜ ಅದೇ ರೀತಿ ನಮ್ಮ ಬಸವಣ್ಣನವ್ರನ್ನ ಪೆರಿಯಾರನವ್ರು ಇಳ ಈ ಸಮಾಜ ಈ ನಮ್ಮ ಸತ್ ನಮ್ಮ ಚೇತನವ್ರನ್ನ ಈಳಿಸೋದೇನು ದೊಡ್ಡದಲ್ಲ ಯಾಕೆಂದರೆ ಸತ್ಯ ಯಾರು ಮಾತಾಡ್ತಾರೆ ಯಾರು ವಿಚಾರ ಮಾತಾಡ್ತಾರೆ ಯಾರು ದಲಿತರ ಪರ ಧ್ವನಿ ಎತ್ತಾರೆ ಯಾರು ಸಮಾಜದ ಪರವಾಗಿ ಧ್ವನಿ ಎತ್ತಾರೆ ಯಾರು ಧಾರ್ಮಿಕ ಚಿಂತನೆಗಳ ಬಗ್ಗೆ ಮಾತಾಡ್ತಾರೆ ಯಾರು ವಿಚಾರಧಾರೆಗಳನ್ನ ಮಾತಾಡ್ತಾರೆ ಯಾರು ಸಮಾಜದ ಕಡೆಯ ಪ್ರಜೆಗೆ ನ್ಯಾಯ ಒದಗಿಸ್ ಅಂತಾರೆ ಅವ್ರಿಗೆಲ್ಲ ಇದೇ ರೀತಿ ಆಗುವಂಥದ್ದು ಅದೇ ರೀತಿ ಸತ್ಯಕ್ಕೆ ನೀವು ಮಾಧ್ಯಮದವ್ರು ಗೊತ್ತಿದಂಥ ವಿಚಾರ ಮಾಧ್ಯಮದವರು ಚೇತನವರು ಎಲ್ಲೂ ಸಹ ಸಮಾಜನ ಒಂದು ಸಮಾಜಕ್ಕೆ ನೋವು ಕೊಡುವಂಥದ್ದಾಗಲಿ ಸಮಾಜನ ತುಳಿತ ಒಳಪಡದಂಥದ್ದಾಗಲಿ ಯಾವುದೇ ಸಮಾಜದ ಕಡೆ ಪ್ರಜೆಗೂ ನೋವಾದಾಗ ಅವರು ಧ್ವನಿ ಎತ್ತಂಥದ್ದೇ ಧ್ವನಿ ಎತ್ತನೆ ಇರ್ತಾರೆ ಅವ್ರ ಧ್ವನಿಗೆ ನಮ್ಮ ಧ್ವನಿಯಾಗೂ ಇರ್ತದೆ ನಮ್ಮ ಸಂಘಟನೆಗಳು ಇರ್ತವೆ ಇಡೀ ಹಲವಾರು ದಲಿತ ಪರ ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ರೈತ ಪರ ಸಂಘಟನೆಗಳು ಶೋಷಿತ ಪರ ಸಂಘಟನೆಗಳು ಪತ್ರಿಕಾ ಮಾಧ್ಯಮ ಎಲ್ಲರೂ ಅವ್ರ ಪರವಾಗಿ ನಿಂತಿದೆ ಅದಕ್ಕೋಸ್ಕರ ಇವತ್ತುವರೆಗೂ ಅವರು ಸತ್ಯದ ಪರವಾಗಿ ಇದ್ದಾರೆ ಸತ್ಯದ ಇರ್ತಾರೆ ಮುಂದೆ ಅವ್ರ ಹೋರಾಟ ನಿರಂತರವಾಗಿರ್ತದೆ ಅವ್ರ ಹೋರಾಟದಲ್ಲಿ ನಮ್ಮದು ಅವ್ರ ಜೊತೆ ಕೈಗೊಳ್ಳುವಾಗ ಇದ್ದೇ ಇರ್ತದೆ ಸರ್